ಪ್ರಿಯನು ಅಲ್ಲ.
ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೋ.
ಹೌದು. ಹೌದು ಹೌದು ಹೇಳ್ಯಾರಿಪ್ಪ.
ತಾವೆಲ್ಲರೂ ಇವತ್ತಿನ ದಿವಸ
ಹೌದು, ಏನ್ ಮಾಡ್ಯಾರಿಪ್ಪ?
ಆದಿಶಕ್ತಿ ದುರ್ಗಾ ಮಾತೆ ಒಲಿಬೇಕಾಗಿತ್ತಂತ ಕೇಳಿದ್ರ,
ಹೌದು, ಹೆಂಗ್ ಮಾತಾಡತ್ ಹೇಳ್ಬೇಕ್ರಿಪ್ಪ ಅವ್ರಿಗೆ.
ನಾವು ಬಹಳ ಹಣವಂತರದೀವಿ, ನನ್ನ ತಲೆ ಬಹಳ ದುಡ್ಡದ, ನನ್ನ ತಲೆ ಸೌಕಾರಿಕೆ ಐತಿ ಅಂದ್ರೆ ತಾಯಿ ಒಲಿಯುದಿಲ್ಲ.
ಎಲ್ಲಿಲ್ರಿಪ್ಪ, ಒಲಿಯಂಗಿಲ್ಲ.
ನಾ ಬಹಳ ಚಂದದೀನಿ, ನನ್ನಷ್ಟು ಯಾರು ಇಲ್ಲ ಅಂದ್ರೂ ಕೂಡ ತಾಯಿ ಒಲಿಯುದಿಲ್ಲ.
ಹೌದ್ ಹೌದು, ಇಲ್ರಿಪ್ಪ. ಮತ್ ಹೆಂಗ್ ಒಯ್ತಾಳ್ರಿಪ್ಪ ತಾಯಿ? ಹೆಂಗ್ ದನಿಗೆ ಮಾಡ್ರಿ.
ನಾನು ಬಹಳ ಗರ್ವಿಷ್ಟಿದ್ದೀನಿ,
ಹೌದು
ನನ್ನ ತಡೆಯವರೇ ಯಾರು ಇಲ್ಲ ಅಂತೇಳಿ ಅಹಂಕಾರದಿಂದ ನಡೆದ್ರು ಕೂಡ ತಾಯಿ ಒಲಿಯುದಿಲ್ಲ.
ಹೌದು.
ತಾಯಿ ಒಲಿಬೇಕಾಗಿತ್ತಂತ ಕೇಳಿದ್ರ
ಏನ್ ಮಾಡ್ಬೇಕ್ರಿಪ್ಪ?
ತನು ಮನ ಧನ ಶುಚಿದಿಂದ ಯಾವ ನಡೀತಲ್ಲ ಅವರಿಗೆ ಆದಿಶಕ್ತಿ ದುರ್ಗಾ ಮಾತೆ ಒಲಿಲಿಕ್ಕೆ ಸಾಧ್ಯದ ಪುಣ್ಯಾತ್ಮರೇ.
ಹೌದು ಹೌದು ಹೌದು
ತಾವೆಲ್ಲರೂ ಇವತ್ತಿನ ದಿವಸ ಆದಿಶಕ್ತಿ ದುರ್ಗಾ ಮಾತೆ ಜಾತ್ರೆ ನಿಮಿತ್ತಗೋಸ್ಕರ
ಹೌದು ಏನ್ ಮಾಡ್ಯಾರಿಪ್ಪ?
ಎರಡ ಕಲಾವಿದರನ್ನ ತಾವೆಲ್ಲರೂ ಕೂಡ ಇಲ್ಲಿ ಬರಮಾಡಿಕೊಂಡಿರಿ.
ಹೌದು ಹೌದು, ಬರ್ಮಾಡಿಕೊಂಡಾರ್ರಿಪ್ಪ.
ಒಂದ ಕೊಳ್ಳೂರ್ಗಿ ಕಲಾ ಸಂಘ, ಇನ್ನೊಂದು ಮುತ್ತೂರು ಕಲಾ ಸಂಘ.
ಹೌದು ಹೌದು ಹೌದು, ನಮ್ ಸಂಗ್ರಿಪ್ಪ ಇದು.
ಮತ್ತದು ನಮ್ಮದೇ ಅಲ್ಲ.
ಹೌದೌದು.
ಇದಕ್ಕೆ ಅಂತಾರ ನೋಡು,
ಏನಂತಾರ್ರಿಪ್ಪ?
ಕತ್ರಿ ಗುಣ ಮತ್ತು ಚೂಜಿ ಗುಣ.
ಹೌದು ಹೌದು
ಮನುಷ್ಯನಲ್ಲಿ ಚೂಜಿ ಗುಣ ಇರ್ಬೇಕು ಹೊರತಾಗಿ ಕತ್ರಿ ಗುಣ ಇರ್ಲಿಕ್ಕೆ ಹೋಗ್ಬಾರ್ದು.
ಹೌದು ಹೌದು.
ಇದು ಯಾಕೆ ಹೇಳಿದೆ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಸೂಜಿ ಏನ್ ಮಾಡ್ತದ,
ಹೌದು, ಒಂದ್ ಮಾಡ್ತದ್ರಿಪ್ಪ.
ಅದು ಒಂದ್ ಮಾಡ್ಬೇಕಾದ್ರೆ ಅದಕ್ಕೊಂದು ದಾರ ಇರ್ತದ, ದಾರಕ್ಕೊಂದು ಗಂಟು ಇರ್ತದ.
ಹೌದೌದು
ಆ ಸೂಜಿ ಎರಡಿದ್ದದ ವಸ್ತುವನ್ನು ಒಂದು ಮಾಡ್ತದ, ಅದಕ್ಕೆ ಸೂಜಿ ಗುಣ ಅಂತೇಳಿ ಕರೆದ್ರು.
ಹೌದೌದು ಹೌದು ಹೌದು, ಕರಿತಾರ್ರಿಪ್ಪ.
ಇನ್ನು ಒಂದಿದ್ದದನ್ನು ಎರಡು ಮಾಡೋದಕ್ಕೆ ಏನಂತಾರೆ?
ಇದಕ್ ಕತ್ರಿ ಗುಣ ಅಂತಾರ್ರಿಪ್ಪ.
ಕತ್ರಿ ಗುಣ ಅಂತಾರೆ.
ಹೌದು
ಹಂಗ ನಮ್ಮಲ್ಲಿ ಇವತ್ತಿನ ದಿವಸ ಎರಡೂ ಸಂಘಗಳು ನಮ್ಮವೇ ಅದಾವು, ಖರೆ ಪಾತ್ರಗಳು ಬ್ಯಾರೆ ಬೇರೆ ಮಾಡ್ಬೇಕಾಗ್ಯದ ಇಲ್ಲಿ.
ಹೌದೌದು, ನಮ್ಮನೆ ಅದಾವ್ರಿಪ್ಪ. ಹೌದು ಹೌದು ಹೌದು
ಒಂದು ಅಮೋಘಸಿದ್ದೇಶ್ವರ ಗಾಯನ ಸಂಘ, ಮಾಲಿಂಗೇಶ್ವರ ಗಾಯನ ಸಂಘ, ಇವೆರಡೂ ಕಲಾ ಸಂಘದ ಸೇವೆಯನ್ನು ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ಕೋತ ನಾವು ಹೋಗ್ಬೇಕಾಗ್ಯದ.
ಹೌದು, ಇನ್ನೊಂದು ಹೌದು, ಹಿಂಗ. ಹೌದು ಹೌದು.
ತಾವೆಲ್ಲರೂ ಪುಣ್ಯ ಚಿಕ್ಕ ಸಮಾಜದವರು ನನ್ನ ದಯವಿಟ್ಟು ಗಪ್ಪಾಗ್ರಣ್ಣವ್ರ.
ಯಾವ ಗಪ್ಪಾಗಲ್ಲ ತಗೋರಿ ನೀವು ಹಂಗ.
ಗಪ್ಪಾಗಲ್ಲ ಅನ್ಬೇಡ ಅಣ್ಣ. ನಾವು ಒಟ್ಟು ನೋಡ್ಕೋತ ಅದಕ್ಕೆ ಕೂತದ.
ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ತಾವೆಲ್ಲರೂ ಡೊಳ್ಳಿನ ಪದ ಕೇಳಕ ವಿಶೇಷವಾಗಿ ನೀವು ರಸಮಂಜರಿ ಹಚ್ಚಬಹುದಾಗಿತ್ತು, ಗೀಗಿ ಪದ ಹಚ್ಚಬಹುದಾಗಿತ್ತು, ಚೌಡಿಕಿ ಪದ ಹಚ್ಚಬಹುದಾಗಿತ್ತು, ಡಪ್ಪಿನ ಪದ ಹಚ್ಚಬಹುದಾಗಿತ್ತು, ಭಜನಾ ಪದ ಹಚ್ಚಬಹುದಾಗಿತ್ತು.
ಯಾಕ್ರಿಪ್ಪ? ಹೌದು. ಹೌದು. ಹೌದು ಹೌದು. ಹಚ್ಬೋದಾಗಿತ್ತು. ಹೌದು. ಹೌದು.
ವಿಶೇಷವಾಗಿ ಡೊಳ್ಳಿನ ಪದ ಕೇಳಲಿಕ್ಕೆ ನೀವೆಲ್ಲರೂ ಇಲ್ಲಿ ಕೂತೀರಿ.
ಏನ್ ಮಾಡ್ಯಾರಿಪ್ಪ? ಹೌದು ಹೌದು, ಕೂತಾರಿಪ್ಪ.
ನಿಮ್ಮಲ್ಲಿ ಎರಡೂ ಸಂಘದಿಂದ ತಮ್ಮಲ್ಲಿ ಒಂದು ವಿನಂತಿ ಅದ.
ಏನ್ರಿಪ್ಪ ಅದು ವಿನಂತಿ?
ಜೀವನದೊಳಗ ಡೊಳ್ಳಿನ ಪದ ಇನ್ನೊಂದು ಪ್ರವಚನ.
ಹೌದು. ಹೌದ್.
ಡೊಳ್ಳಿನ ಪದ
ಹೌದು, ಇನ್ನೊಂದು ಹೌದು.
ಪ್ರವಚನ ಇದ್ರನ್ನ ಎರಡೂನು ನೀವು ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೂ ಕೇಳ್ಬೇಕಂತ ಎರಡೂ ಸಂಘದಿಂದ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದ್ರಿಪ್ಪ. ತಿಳಿದ್ರು ಯಾಕೆ ಕೇಳ್ಬೇಕು, ತಿಳಿಲಿಕ್ಕೂ ಯಾಕೆ ಕೇಳ್ರಿ ಕೇಳ್ಬೇಕ್ರಿಪ್ಪ? ಅದ್ ಹಾಡ ಹಚ್ಚಿ ಮನ್ಕೊಂಡಾರ ಅವ್ರು ಟೇಪ್ನವ.
ತಿಳಿದ್ರು ಯಾಕೆ ಕೇಳಬೇಕು, ತಿಳಿಲಿಕ್ಕೆ ನೀವು ಯಾಕೆ ಕೇಳಬೇಕು, ಇದರಿಂದ ಫೈದಾ ನಮಗೆ ಏನ್ ಸಿಗ್ತದ, ಇದರಿಂದ ಲಾಭ ನಮಗೆ ಏನದ,
ಏನದರಿಪ್ಪ? ತಿಳಿದ್ರ ಅಟ್ಟೆ ಕೇಳ್ಬೇಕು ಡೊಳ್ಳಿ ಪದ.
ತಿಳಿದ್ರೆ ಅಷ್ಟೇ ಕೇಳ್ಬೇಕಂತ ನೀ ತಿಳ್ಕೊಂಡಿದ್ ಹಂಗಿಲ್ಲ.
ಹೌದು ಹೌದು, ಹೆಂಗ್ರಿಪ್ಪ ಅದು?
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗ್ರಿ, ಬೀಸಾನ್ ಜೋಡಿ ಬೆನ್ನ ಹತ್ತಿರ ಹೋಗ್ರಿ, ನೀವು ಸುಮ್ಮನೆ ಹೋಗ್ರಿ, ಕರಿಯರೆ ಹೋಗ್ರಿ.
ಹೌದು. ಹೌದು.
ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ಹಿಟ್ಟಿನ ಗಿರಣಿ ಏನ್ ಮಾಡ್ತದ?
ನಮ್ಮ ಮೈ ಮ್ಯಾಲ ಧೂಳ್ ಹೊಡಿತದರಿಪ್ಪ ಅದು.
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ಹೌದು.
ನೀ ಸುಮ್ಮ ಹೋದ್ರು ಹೊಡಿತದ, ಬೀಸಾನ್ ಜೋಡಿ ಬೆನ್ನ ಹತ್ತಿ ಹೋದ್ರು ಹೊಡಿತದ, ಅಥವಾ ಬೀಸಾಕರ ಹೋದ್ರು ಹೊಡಿತದ.
ಹೌದೌದು. ಹೌದೌದು, ಹೊಡಿತದರಿಪ್ಪ.
ಹೆಂಗ ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ಇವತ್ತಿನ ದಿವಸ ನೀವು ತಿಳಿದರ ಕೇಳ್ರಿ, ತಿಳಿಲಾರ್ದ ಕೇಳ್ರಿ, ಪುಣ್ಯದೊಳಗಿನ ಪಾಲ ಆದಿಶಕ್ತಿ ನಿಮ್ಮೆಲ್ಲರಿಗೂ ಕೊಟ್ಟು ಕಳ್ತಾರೆ.
ಹೌದು.
ಇದು ಶತಸಿದ್ಧ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ಪುಣ್ಯಾತ್ಮರು.
ಹೌದು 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 ಹೌದ್ರಿಪ್ಪ.
ಅಂತ ಶಕ್ತಿ
ಹೌದು, ತಾಯಿ ಐತ್ರಿಪ್ಪ.
ಆ ಮಹತ್ತಾಯಿ ಆದಿಶಕ್ತಿ ಹತ್ರ ಅದ.
ಹೌದೌದು.
ಅಂತ ಶಕ್ತಿ ಈ ಸತ್ಯಸಿದ್ಧರ ಶಿವಸ್ಥಾನದಲ್ಲಿದೆ ಪುಣ್ಯಾತ್ಮರೇ.
ಹೌದು. ಐತ್ ಐತ್ರಿಪ್ಪ.
ತಾವೆಲ್ಲರೂ ಕೂಡ ಇದೀಗಿನ ಸಂದಿನೊಳಗೆ ನಮ್ಮ ಅಕ್ಕಾಜಿ ಅವರು ಬಹಳ ಚಂದ ತಮ್ಮನ ಪ್ರತಿಪಾದನೆಯನ್ನು ಮಾಡಿ ಜಗತ್ತದೊಳಗೆ ಗಂಡಂದ್ರೆ ಹೆಂಗಿರ್ಬೇಕು, ಸತ್ಯಾರಂದ್ರೆ ಹೆಂಗಿರ್ಬೇಕು, ಮಕ್ಕಳಂದ್ರೆ ಹೆಂಗಿರ್ಬೇಕಂತಕ್ಕ ತಮ್ಮನ್ನೆಲ್ಲ ಉದ್ದೇಶ ಮಾತಾಡಿದ್ರು.
ಹೌದು. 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 ಹೌದೌದು, ಮಾತಾಡ್ಯಾರಿಪ್ಪ.
ಅದ್ರೊಳಗ ನಮ್ಮ ಅಳಗವಾಡಿ ಗ್ರಾಮದ ಹನುಮಂತ್ ಸರ್ ಅವರು ಕೂಡ ಬಂದಾರ. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತ ಸುಸ್ವಾಗತ ಕೋರಿ ಅವರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿ, ದೈವದ ಅವಾಂತರ ಮೇರೆಗೆ ತಮ್ಮ ಸಂದವನ್ನ ಪ್ರತಿಪಾದನೆಯನ್ನ ಮಾಡಿ ಹೋಗ್ಯಾರ.
ಹೌದು ಹೌದೌದು. ಏನ್ರಿಪ್ಪ? ಮಾಡ್ಯಾರ್ರಿಪ್ಪ.
ಇವತ್ತಿನ ದಿವಸ ಭಕ್ತಿ ಮಾಡಿದ್ರೆ ಲಾಭ ಇದರಿಂದ ಏನ್ ಸಿಗ್ತದ ಅಂತ ತಮಗೆ ಹೇಳುದದ.
ಏನ್ರಿಪ್ಪ? ಹೌದೌದು, ಹೇಳ್ರಿ ಹೇಳ್ರಿಪ್ಪ.
ಇದೇ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಅಂತೇಳಿ ತಾವೆಲ್ಲರೂ ಕೇಳಿರಿ.
ಹೌದು, ಕೇಳ್ಯಾರಿಪ್ಪ.
ಹುಬ್ಬಳ್ಳಿ ಹುಬ್ಬಳ್ಳಿ ಮೇನ ಘಟ್ಟ, ಅದರೊಳಗ ಸಿದ್ಧಾರೂಢರ ಚರಿತ್ರೆಯನ್ನು ತಾವೆಲ್ಲರೂ ಕೂಡ ಚರಿತ್ರೆಯನ್ನು ಕೇಳಿದ್ರಿ.
ಹೌದೌದು.
ತಮಗೆ ನೆನಪು ಮಾಡಿ ಕೊಡೋದ ಇವತ್ತಿನ ದಿವಸ.
ಹೌದು ಹೌದು.
ದೇವರ ಭಕ್ತಿಯನ್ನ ಮಾಡಿದ್ರೆ ನಮಗೆ ಏನು ಲಾಭ ಸಿಗ್ತದ?
ಹೌದ್.
ಗಪ್ಪಾಗ್ರಿ ಹಿರಿಯರ.
ಮಾಸ್ತರ ಏನ ಈಗ ಮಾತ್ ಬಿಡು, ಚಾಲ ಹಾಡ ಏನ ಒಟ್ಟ ಮಾಳಿಗ್ರ ಅಂದು ಅಮೋಘ ಸಿದ್ಧಂದು ಅಟ್ಟ
ಹಾ ಹಾ. ಚಾಲು ಮಾಡ್ರಿ.
ಇಲ್ಲ ಹೇಳೋನು ಮಾಳಿಂಗರಾಯಂದು ಕತ್ತಿ ಹೇಳೋನು.
ಹೌದು.
ಇಲ್ಲೆಲ್ಲ ಹಾಲುಂಡ ದೈವ ಬಹಳ
ಹರ್ಷಲೆ ಕುಡಿಯಾರಿಪ್ಪ.
ಹರುಷಿಲಿ ಕೂಡ್ಯಾರ ಭಕ್ತಿ ಪ್ರದಾಯಕ ಏನಂತಕ್ಕಂಥದ್ದು ಅವರಿಗೆ ತಿಳಿಸಿಕೊಡದ ಮಾಳಿಂಗರಾಯ ಮುತ್ಯ.
ಹೌದು, ಹೇಳ. ಹೌದು.
ಬೀರದೇವ್ರ ಕತ್ತಿನ ಮುಂದೆ ಹೇಳೋಣತ್ತ.
ಹೌದು.
ಈಗ ಸಿದ್ಧಾರೂಢರ ಕತೆ ಹೇಳಿ ಮುಂದೆ ನಿನ್ನ ಮಾಳಿಂಗರಾಯನ ಮುತ್ಯ ಮಾಳಿಂಗರಾಯನ ಕಥೆಯನ್ನು ಹೇಳೋಣದ.
ಹೌದೌದು.
ಹುಬ್ಬಳ್ಳಿ ಕ್ಷೇತ್ರದೊಳಗ ಶರಣಮ್ಮ ತಾಯಿ ಅಂತೇಳಿ ಒಬ್ಬಾಕಿ ಹೆಣ್ಣು ಮಗಳ ಆಗಿ ಹೋದ.
ಹೌದೌದು, ಆಗ್ಯಾರ್ರಿಪ್ಪ.
ಆ ಹೆಣ್ಣು ಮಗಳ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ ಪರಿಸ್ಥಿತಿ, ದಯವಿಟ್ಟು ತಮ್ಮಲ್ಲಿ ವಿನಂತಿ ಅಣ್ಣಗೌಡ, ನೀವು ಈ ನಮ್ಮನೆ ಬಾಯಿ ಮಾಡಕತ್ರ ನಮ್ಗೆ ಏನ್ ಮಾತಾಡ್ಬೇಕು ಅಂತ ತಿಳಿಯಲ್ಲ.
ಹೆಂಗ್ರಿಪ್ಪ?
ತಾ ಪಾಪ ತಾಯಂದ್ರೆ ಹೇಳಕತ್ತಾರ, ಅಷ್ಟಾದ್ರೂ ಬಾಯಿ ಮಾಡಕತ್ತೀರಿಪ್ಪ ನೀವು. ಶರಣಮ್ಮ ತಾಯಿ ಅಂತೇಳಿ ಬಡತಾನ ಪರಿಸ್ಥಿತಿ ಇತ್ತು.
ಹೌದು.
ಬಡತಾನ ಪರಿಸ್ಥಿತಿ ಹೆಂಗೆ ಇತ್ತಂತ ಕೇಳಿದ್ರ ಒಪ್ಪತ್ತು ಉಂಡ್ರ ಒಂಬತ್ತು ದಿವಸ ಉಪವಾಸ ಇರ್ಬೇಕಕ್ಕಿ.
ಹೌದೌದು.
ಅಂತ ಬಡತನ ಪರಿಸ್ಥಿತಿ ಇದ್ರು ಕೂಡ
ಹೌದು, ಏನ್ ಮಾಡ್ತೀರಿಪ್ಪ?
ಹುಬ್ಬಳ್ಳಿ ಸಿದ್ಧಾರೂಢರು ಲೋಕ ಸಂಚಾರ ಮಾಡುವಂತ ಸಂದರ್ಭದೊಳಗ ಯಾರೆಲ್ಲ ಜನ ಅವನಿಗೆ ಶಿಕ್ಷೆಗಳನ್ನ ಕೊಟ್ಟರು, ಯಾರೊಬ್ರು ಕಲ್ಲಿಲೆ ಒಗದ್ರು, ತಲೆ ಮ್ಯಾಲ ಬೆಂಕಿ ಕೆಂಡ ಇಟ್ರು, ಬಡಗಿಲೆ ಹೊಡೆದ್ರು, ಕಲ್ಲಿಲೆ ಒಗದ್ರು.
ಹೌದು. ಹೌದ್. ಹೌದು. ಹೌದು. ಹೌದು ಹೌದು.
ಅಂತ ಯಾರ್ಯಾರ ಸಿದ್ಧಾರೂಢರು ಯಾರ್ಯಾರ ಕಲ್ಲಿಲೆ ಹೊಡೆದ್ರ ಬಡಗಿಲೆ ಬಡದ್ರ ಅಂದ್ರ ಅವ್ರು ಏನ್ ಮಾಡ್ತಿದ್ರ ಅಂತ ಕೇಳಿದ್ರ ಆ ಶರಣವ ತಾಯಿ ಮನಿಗೆ ಬರ್ತಿದ್ರು.
ಹೌದೌದು.
ಮನಿಗೆ ಬರ್ತಿದ್ರು ಅಂದ್ರೆ ಎದಕ್ಕೆ ಬರ್ತಿದ್ರು? ಒಂದು ರೊಟ್ಟಿ ಬೇಡಿಕೊಂಡು ತಿನ್ನೋ ಸಲುವಾಗಿ ಆ ಶರಣವ ತಾಯಿ ಮನಿಗೆ ಬರ್ತಿದ್ರು.
ಹೌದು ಹೌದ್ರಿಪ್ಪ.
ನಮ್ ಕಳೆ ಬಿ ಅದ ಕೊಡ್ರಿ ನಮ್ಗೊಂದು.
ಯಾರ್ರಿ ಹಂಗ್ ಮಾಡಿದ್ರ ಪಾಪ ಅವು ಅವ್ವಗಳು ಹೇಳಕತ್ತಾರ ಅಂತಾದ್ರು ಅವ್ರಿಗೆ. ಹೌದೌದು.
ಅವ್ರ ಹಂಗ.
ಯಾರೆಲ್ಲ ಕಲ್ಲಿಲೆ ಹೊಡೆದ್ರು ಬಡಗಿಲೆ ಬಡದ್ರ ಕರೆ ಅಂತ ನೂರ ಎಂಟು ನೋವು ಇಟ್ಕೊಂಡು ಸಿದ್ಧಾರೂಢರು ಶರಣಮ್ಮ ತಾಯಿ ಮನೆಗೆ ಬರ್ತಿದ್ರು.
ಹೌದು. ಬತ್ ನೋಡ್ರಿ ಕರ್ನಾಟಕ ರಾಜ್ಯೋತ್ಸವ ತಲೆಗೆ ಬಿದ್ದು ಉಳಿಯಾಕೈತಿ. ಏನ್ರಿಪ್ಪ ತರಣೆ ಆಟದ?
ದಯವಿಟ್ಟು ಒಂದ್ ಸ್ವಲ್ಪ ಮೈಕ್ ತೊಂದ್ ನೀವೊಂದ್ ಎರಡು ಮಾತು ಮಾತಾಡ್ರಿ, ಯಾಕಂದ್ರೆ ನಾವು ಮಾತಾಡ್ಕ ನೀವು ಮಾತಾಡ್ಕ ಫರಕ್ ಆಗ್ತದ. ಸ್ವಲ್ಪ ಎರಡು ಚೂಕ್ ಮಾತಾಡ್ರಿ.
ಹೌದು. ಏ
ಯಾರೆಲ್ಲ ತ್ರಾಸ ಕೊಟ್ರ ಕರೆ ಸಿದ್ಧಾರೂಢರಿಗೆ
ಹೌದು.
ಅಂತ ಯಾಳ್ಯದೊಳಗ ಆ ತಾಯಿ ಮನೆಗೆ ಬಂದು ಒಂದು ರೊಟ್ಟಿ ಬೇಡ್ತಿದ್ರು.
ಏನ್ರಿಪ್ಪ? ಹೌದು.
ತಾಯಿ ಆನಂದ ಪಟ್ಟು ಬಡತನ ಪರಿಸ್ಥಿತಿ ಇದ್ರು ಕೂಡ ಒಂದ್ ರೊಟ್ಟಿ ಇದ್ರೆ ಅರ್ಧ ರೊಟ್ಟಿ ಸಿದ್ಧಾರೂಢರಿಗೆ ಹಾಕ್ತಿದ್ರು, ಅರ್ಧ ರೊಟ್ಟಿ ತಾವು ತಿಂತಿದ್ರು ಗಂಡ ಐತಿ.
ಹೌದೌದು.
ಸಿದ್ಧಾರೂಢರು ಲೋಕ ಸಂಚಾರ ಮಾಡ್ತಾ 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 ದೈವ ಸ್ವರೂಪಿಗಳಾದ್ರು.
ಎಲ್ಲಿ ಬರ್ತಾರಿಪ್ಪ? ಹೌದು.
ಕರೆ ಮುಂದ ಆ ಶರಣಂ ತಾಯಿ ಮನಿಗ್ ಬರೋದು ಬಿಟ್ಬಿಟ್ರು.
ಹೌದು. ಹೌದೌದು.
ಅದೇ ಹುಬ್ಬಳ್ಳಿ ಕ್ಷೇತ್ರದೊಳಗ ಶರಣಂ ತಾಯಿ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಮಂದಿ ಹೊಲಕ್ಕ ಕೂಲಿಗೆ ಹೋಗಿ ತನ್ನ ಜೀವನ ಸಾಗಿಸ್ತಿದ್ರು.
ಏನ್ರಿಪ್ಪ? ಹೌದು. ಹೌದೌದು.
ಜೀವನ ಸಾಗಿಸ್ತಿದ್ರು ಕರೆ ಮೂರು ವರ್ಷದ ಕೂಸಿತ್ತು, ಗಂಡ ತೀರ್ಕೊಂಡು ಹೋಗ್ಬಿಟ್ಟ.
ಹೌದೌದು.
ಭಗವಂತ ಎಂತ ಯಾಳೆ ತರ್ತಾನ ಅನ್ಲಕ್ಕ ಇದೊಂದು ಸಂದೇಶ ಅದು.
ಹೌದು.
ಮೂರು ವರ್ಷದ ಮಗ ಇತ್ತು, ಗಂಡ ತೀರ್ಕೊಂಡು ಹೋಗಿಬಿಟ್ಟ.
ಹೌದು.
ಮತ್ತೊಬ್ರು ಮನೆ ಕಸ ಮುಸುರಿ ತಿಕ್ಕಿ ಕೂಸಿನ ಜ್ವಾಕಿ ಜತನ ಮಾಡ್ತಿದ್ರು.
ಹೌದ್ ಹೌದು.
ಆದ್ರ ಭಗವಂತ ಕಾಡು ಎಳೆ ಬಹಳ ಬಿಕ್ಕಟ್ಟು ತಂದ.
ಏನ್ರಿಪ್ಪ? ಹೌದ್ ಹೌದು.
ಒಪ್ಪತ್ತುಂಡ್ರ ಒಂಬತ್ತು ದಿವಸ ಉಪವಾಸ ಇರ್ಬೇಕಾದಂತ ಪರಿಸ್ಥಿತಿ ಬಂತು.
ಹೌದು. ಬತ್ ಪತ್ರಿಪ್ಪ.
ಅಂತ ಎಳೆದೊಳಗ ಕೂಸಿಗೆ ಡೆಂಗಿ ಜ್ವರ ಬಂದು,
ಹೌದು ಹೌದು, ಡೆಂಗಿ ಜ್ವರ.
ಡೆಂಗಿ ಜ್ವರ ಬಂದು ಕೂಸಿಗೆರೆ ಡೆಂಗಿ ಜ್ವರ ಬಂದು ಕೂಸಿನರ ಬಿಟ್ಟು ಮತ್ತೊಬ್ಬರಲ್ಲಿ ಕೆಲ್ಸಕ್ಕೆ ಹೋಗ್ಲಾರ್ದಂತ ಪರಿಸ್ಥಿತಿ ಬಂತು.
ಹೌದು. ಹೌದು ಹೌದು.
ಕೂಸಿಗೆ ಉರಿ ನೆತ್ತಿಗೆ ಎತ್ತು, ಕೂಸಿನ ಪ್ರಜ್ಞೆನು ತಪ್ತು.
ಹೌದು.
ಹೆಂಗ ಮಾಡೋದಂತೇಳಿ ಸಿದ್ಧಾರೂಢರ ಮನದಲ್ಲಿ ಸ್ಮರಣೆಯನ್ನ ಮಾಡುತ್ತಾ ಕಣ್ಣೀರ್ ತಕ್ಕೊಂಡು ಕೂಸಿನ ಮುಂದೆ ಹಾಕೊಂಡು ಅಳಲಾಕತ್ತು.
ಹೌದೌದು. ಏನ್ ಮಾಡ್ತಾಳ್ರಿಪ್ಪ ಅವಾಗ?
ದವಾಖಾನೆಗೆ ಹೋಗ್ಬೇಕಾದ್ರೆ ಹಂತಕರೆ ಹತ್ತು ರೂಪಾಯಿ ರೊಕ್ಕ ಇಲ್ಲ ಆಗ್ಯಾವ.
ಎಲ್ಲಿ ಎಲ್ಲ?
ಇನ್ನು ಹೆಂಗ ಮಾಡೋದಂತ ತಿಳ್ಕೊಂಡು ವಿಚಾರ ಮಾಡಿದ್ರು. ಮೊದಲ ಏನಾರೇ ಆಗಲಿ ಗಟ್ಟಿ ಧೈರ್ಯ ಮಾಡಿ ಕೂಸಿನ ದವಾಖಾನೆಗೆ ಒಯ್ಬೇಕಂತೇಳಿ ಮೂರು ವರ್ಷದ ಕೂಸಿನ ಹೆಗಲ ಮೇಲೆ ಹಾಕೊಂಡು
ಹೌದು. ಹೌದು, ಎಲ್ಲಿಗೆ ಬರ್ತಾಳ್ರಿಪ್ಪ?
ದವಾಖಾನೆಗೆ ತಂದ್ರು.
ಹೌದು.
ದವಾಖಾನೆಗೆ ತಂದ ಕೂಡಲೇ ಡಾಕ್ಟರ್ನು ಎಲ್ಲ ಚೆಕ್ ಮಾಡಿದ, ಟ್ರೀಟ್ಮೆಂಟ್ನು ಚಾಲು ಮಾಡಿದ, ಸಲಾಯಿನ ಹಚ್ಚಿದ, ಇಂಜೆಕ್ಷನ್ ಹಚ್ಚಿದ.
ಹೌದು. ಹೌದು, ಏನ್ ಹೇಳ್ತಾನ್ರಿಪ್ಪ? ಹೌದು.
ಎರಡು ಮೂರು ತಾಸು ಹೋಯಿತು ಪುಣ್ಯಾತ್ಮರೇ, ಕೂಸಿನ ಜ್ವರ ಎಲ್ಲ ಕಡಿಮೆ.
ಹೌದು.
ಅದು ಕೂಸು ಮೂರು ವರ್ಷದ ಕೂಸ ಕಣ್ಣು ತೆಗೆದ ತಾಯಿನ ನೋಡ್ಲಾಕೈತು.
ಹೌದು. ಹೌದು, ಏನ್ ಹೇಳ್ತಾರಿಪ್ಪ?
ಅದೇನು ಹೇಳಾಕತ್ತಿಲ್ಲ, ಹೇಳಾಕತ್ತೀನಿ.
ಹೌದೌದು.
ಕೂಸ ಕಣ್ಣು ತೆಗೆದ ತಾಯಿನ ನೋಡ್ಲಾಕತ್ತಿದ್ವು. ಯಾವಾಗ ತಾಯಿನ ನೋಡ್ಲಾಕೈತು, ತಾಯಿ ಕಣ್ಣಾಗಿ ನೀರು ಕಡದ ಕೂಸಿನ ಹೊಟ್ಟಿ ಮೇಲೆ ಬೀಳಾಕತ್ತಿದ್ವು ಪುಣ್ಯಾತ್ಮರೇ.
ಹೌದು ಹೌದು.
ತಾಯಿ ಕಣ್ಣೀರ್ ಕಡದ ಆ ಕೂಸಿನ ಮೈ ಮೇಲೆ ಬೀಳಾಕತ್ತದು. ಡಾಕ್ಟರ್ ನೋಡಿದ, ಆ ತಾಯಿ ಯಾಕೆ ಅಳ್ಳಾಕತ್ತಿ ಅಂದ.
ಹೌದು.
ನಿನ್ನ ಕೂಸಿಗೆ ಏನೂ ಆಗುದಿಲ್ಲ, ನಿನ್ನ ಕೂಸಿಗೆ ಆರಾಮಾಗ್ತದ, ನೀ ಏನ್ ಅಂಜಲಕ್ ಹೋಗ್ಬೇಡ, ಅಳಕ್ಲಕ್ ಹೋಗ್ಬೇಡ, ನಿನ್ನ ಕೂಸಿಗೆ ಆರಾಮಾಗ್ತದೆ, ಇದಕ್ಕೆ ಸಾಕ್ಷಿ ನಾನೇ ಅಂತ ಹೇಳಿದ ಡಾಕ್ಟರ್.
ಹೌದು. ಹೌದು ಹೌದು. ಅವಾಗ ಏನ್ ಹೇಳ್ತಾರ್ರಿಪ್ಪ ತಾಯಿ?
ಅವಾಗ ಶರಣವ್ ಹೇಳ್ತಾಳ, ಯಪ್ಪಾ ನನ್ನ ಕೂಸಿಗೆ ಆರಾಮಾಗ್ತದ ನನಗೂ ನಂಬಿಕೆ ಬತ್ತು, ಕರೆ ನನ್ನ ಕೂಸಿಗೆ ಆರಾಮಾಗ್ತದ ಬಿಡ್ತದಂತ ನಾ ಇದ್ರ ಸಲುವಾಗಿ ಅಳ್ಳಾಕತ್ತಿಲ್ಲ.
ಹೌದು. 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 ಮತ್ತೇನ್ರಿಪ್ಪ?
ನಿನಗ ರೊಕ್ಕ ಕೊಡ್ಬೇಕಾದ್ರ ಹಂತ್ಯಕ್ ಹತ್ತು ರೂಪಾಯಿ ರೊಕ್ಕಿಲ್ಲ ಆಗ್ಯಾವ ಭಗವಂತ, ಅದ್ರ ಸಲುವಾಗಿ ಅಳ್ಳಾಕತ್ತೀನಿ ಅಂದಳು.
ಹೌದು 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 ಹೌದು.
ಏನು ನಿನಗ ರೊಕ್ಕ ಕೊಡ್ಬೇಕಾದ್ರ ಹಂತ್ಯಕ್ ಹತ್ತು ರೂಪಾಯಿ ರೊಕ್ಕಿಲ್ಲ ಅದ್ರ ಸಲುವಾಗಿ ನಾ ಅಳ್ಳಾಕತ್ತೀನಿ ಅಂತ ಹೇಳಿದಳು.
ರೊಕ್ಕಿಲ್ಲ. ಹೌದೌದು.
ಅವಾಗ ಡಾಕ್ಟರ್ ಕರುಣಾಮಯಿ ಇದ್ದ.
ಏನ್ ಹೇಳ್ತಾರ್ರಿಪ್ಪ?
ಡಾಕ್ಟರ್ ಹೇಳ್ತಾನ, ತಾಯಿ ನಿನ್ನ ಹಂತ್ಯಕ್ಕ ಹತ್ತು ರೂಪಾಯಿ ರೊಕ್ಕಿಲ್ಲ ಅಂತೀಯಲ್ಲ, ಒಂದ್ ರೂಪಾಯಿ ರೊಕ್ಕ ಕೊಡ್ಲಕ್ ಹೋಗ್ಬೇಡ.
ಏನ್ರಿಪ್ಪ? ಹೌದು.
ಮೊದಲು ನಿನ್ನ ಕೂಸಿಗೆ ಆರಾಮಾಗ್ಲಿ, ನಿನ್ನ ಕೈಲಿ ಯಾವಾಗ ನೀಗ್ತೈತೆ ಅವಾಗ ರೊಕ್ಕ ಕೊಡಂಗಾದ್ರೆ ಕೊಡು, ಒಲ್ಯಂಗಾಗಿತ್ತು ಬಿಟ್ಟು ಬಿಡು ಅಂತ ಹೇಳಿದ. ಇಷ್ಟು ಹೇಳಿ ಮತ್ತೊಂದು ಮಾತು ಹೇಳಿದ, ತಾಯಿ ನಂದು ದವಾಖಾನೆ ಖರ್ಚು ಅಷ್ಟೇ ಅಲ್ಲ, ಗುಳಿಗೆ ಸುದೆ ನನ್ನ ಕೈಲಿಂದ ರೊಕ್ಕ ಹಾಕಿ ಗುಳಿಗೆ ತರ್ತನ ಅಂತ ಹೇಳಿದ ಡಾಕ್ಟರ್.
ಹೌದು ಹೌದು.
ತನ್ನ ಕೈಲಿಂದ ರೊಕ್ಕ ಹಾಕಿ ಗುಳಿಗೆ ತಂದ.
ಹೌದು.
ಗುಳಿಗೆ ತಂದು ಆ ಶರಣವನ ಕೈಯಾಗ ಕೊಟ್ಟು ಹೇಳಿದ ಒಂದು ಮಾತ, ತಾಯಿ ನಿನ್ನ ಖುಷಿಗೆರೆ ಆರಾಮಾಗ್ಯದ, ಜ್ವರರೇ ಕಡಿಮೆ ಆಗ್ಯಾವ.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು.
ಈ ಗುಳಿಗೆ ನಿಮ್ಮ ಮನೆಗೆ ಹೋಗಿ ಹಾಕಬೇಕಾಗಿತ್ತಂದ್ರ ಕೂಸಿಗೆ ಅಕ್ಕಿ ಗಂಜಿ ಮಾಡಿ ಹಾಕಿ ಗುಳಿಗೆ ಹಾಕಿದ್ರೆ ಕೂಸು ನಿಂದು ಇರ್ಲಿಕ್ಕ ಇದು ಕೂಸು ನಿಂದ ಅಲ್ಲತ್ತ ತಿಳ್ಕೊ ಅಂತ ಹೇಳಿದ ಡಾಕ್ಟರ್.
ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದು.
ಕೂಸ
ನಿಂದ ಅಲ್ಲ.
ಒಂದ್ ವೇಳೆ ಅಕ್ಕಿ ಗಂಜಿ ಬಿಟ್ಟು ಬ್ಯಾರೆ ಏನಾದ್ರೂ ಬಿರ್ಸು ತೀರ್ಸದ ಹಾಕಿದ್ರ ಕೂಸಿನಿಂದ ಅಲ್ಲತ್ತ ತಿಳ್ಕೊ ಅಂತ ಹೇಳಿದ ಡಾಕ್ಟರ್.
ಹೌದು ಹೌದು.
ಯಾಕಂದ್ರಿ ಸಾಹೇಬ್ರ ಅಂದ್ರೆ, ಮೂರ್ ವರ್ಷದ ಕೂಸಿನ ಮನ್ಯಾಗ ತಂದ್ರ ಪುಣ್ಯಾತ್ಮರೇ, ಕೂಸಿಗೆ ಗುಳಿಗೆ ಹಾಕಬೇಕತ್ತಲ್ಲ, ಏನಾದ್ರೂ ಕೂಸಿಗೆ ಅಕ್ಕಿ ಗಂಜಿ ಮಾಡಿ ಹಾಕಬೇಕಂತೇಳಿ ಹೋಗಿ ಅಡಕಲ ಮನೆಗೆ ಹೋಗಿ ನೋಡ್ತಾಳ ಪುಣ್ಯಾತ್ಮರೇ, ಅಡಿಗೆ ಮನೆಗೆ ಹೋಗಿ ನೋಡ್ತಾಳ, ಮನ್ಯಾಗ ಹಿಡಿ ಅಕ್ಕಿಲ್ಲ,
ಹೌದು. ಹೌದು. ಹೌದೌದು, ಏನು ಇಲ್ರಿಪ್ಪ.
ಕುಟ್ಟಿ ಬೀಸಿ ಅಂದ್ರೆ ಹಿಡಿ ಜ್ವಾಳ ಇಲ್ಲ.
ಹೌದು.
ಮನ್ಯಾಗ ಏನಾರ ಕೂಸಿಗೆ ಹೊಟ್ಟೆ ಆದ್ರೆ ಮಾಡಿ ಹಾಕಬೇಕಂದ್ರ ಮನ್ಯಾಗ ಏನಿದ್ದಿಲ್ಲ ಪುಣ್ಯಾತ್ಮರೇ.
ಹೌದು.
ಅಂತ ಯಾಳೆದೊಳಗ ತಾಯಿ ದುಃಖ ಮಾಡಿ ಅಳ್ಳಾಕತ್ತಳು, ಎಂತ ಯಾಳೆ ಭಗವಂತ ತಂದ.
ಹೌದು ಹೌದು.
ಕೂಸಿಗೆ ಅಕ್ಕಿ ಗಂಜಿ ಮಾಡಿ ಹಾಕಬೇಕಾದ್ರೆ ಮನ್ಯಾಗ ಸುದ ಹಿಡಿ ಅಕ್ಕಿಲ್ಲ ಆಗಿಲ್ಲ, ಎಂತ ಪರಿಸ್ಥಿತಿ ಭಗವಂತ ತಂದ ಅಂತೇಳಿ ದುಃಖ ಮಾಡ್ಲಾಕತ್ತಳು.
ಹೌದೌದು.
ಅಂತ ಯಾಳೆದೊಳಗ ಏನಾಗಿತ್ತು ಅಂತ ಕೇಳಿದ್ರೆ, ಹುಬ್ಬಳ್ಳಿ ಸಿದ್ದಾರೂಢರ ಮಠದ ಜಾತ್ರೆ ಬಂದಿತ್ತು.
ಹೌದು.
ಆ ಸಿದ್ದಾರೂಢರ ಮಠದ ಜಾತ್ರೆ ಬಂದಂತ ಸಂದರ್ಭದಾಗ ಅಲ್ಲಿ ಇರ್ತಕ್ಕಂಥ ಸೇವಕರು ಕೈಯಾಗ ಒಂದೊಂದು ಡಂಗರ ತಗೊಂಡು, ಈಗ ಹೆಂಗ ಓಣಿಗೂಟ ಎಲ್ಲ ಡಂಗರ ಸಾರ್ತಾರಲ್ಲ, ಹಂಗ ಡಂಗರ ಸಾರ್ಕೊತ್ತು ಅಲ್ಲಿರ್ತಕ್ಕಂಥ ಸೇವಕರೆಲ್ಲ ಕೈಯಾಗ ಒಂದೊಂದು ಡಂಗರ ತಗೊಂಡು ಒಂದೊಂದು ತಲಗಿನ ಓಣಿಗೆ ಮ್ಯಾಗಿನ ಓಣಿಗೆ ಎಲ್ಲ ಓಣಿಗಳಿಗೆ ಡಂಗರ ಸಾರ್ಕೊತ ಹೊಂಟ್ರು.
ಏನ್ರಿಪ್ಪ? ಹೌದು. ಹೌದು. ಏನ್ ಸಾಕ್ತೀರಿಪ್ಪ ಡಂಗ್ರ ಅವರು?
ಏನಂತ ಡಂಗರ ಸಾರ್ಲಕತ್ರ ಅಂತ ಕೇಳಿದ್ರೆ, ಹುಬ್ಬಳ್ಳಿ ಸಿದ್ದಾರೂಢ ಮಠದ ಜಾತ್ರೆ ಬಂದದ, ಸಿದ್ದಾರೂಢ ಮಠದ ಜಾತ್ರೆಗೆ ಎಲ್ಲಾರು ಅಕ್ಕಿ ಹಸು ಮಾಡ್ಕೊಂಡು ಬರ್ಬೇಕಂತೇಳಿ ನಿಮ್ ನಿಮ್ಮ ಮರ ತಗೊಂಡು ನಿಮ್ ಮನೆಯಿಂದ ಬಂದು ಸಿದ್ದಾರೂಢ ಮಠದ ಅಕ್ಕಿ ಹಸು ಮಾಡ್ಬೇಕಂತೇಳಿ ಪ್ರತಿ ಓಣಿಗೆ ಬಂದೊಂದೆಲ್ಲ ಡಂಗರ ಸಾರಿದ್ರು ಪುಣ್ಯಾತ್ಮ.
ಏನ್ರಿಪ್ಪ? ಹೌದು. ಹೌದು ಹೌದು.
ಈ ಶಬ್ದ ಶರಣವನ ಕಿವಿಗೆ ಬಿತ್ತು.
ಹೌದು.
ಅವಾಗ ವಿಚಾರ ಮಾಡಿದ್ರು, ಸಿದ್ದಾರೂಢ ಮಠದ ಜಾತ್ರೆ ಬಂದಂಗ ಕಾಣ್ತದ, ಆ ಮಠದಾಗ ಒಂದು ಹಿಡಿ ಅಕ್ಕಿತ್ತಂದ್ರ ನಾನು ಯಾರು ಕೇಳುದಿಲ್ಲ ಅಂತ ತಿಳ್ಕೊಂಡು ಕೂಸಿನ ಮನೆಯಾಗಿ ಇಟ್ಟು ಹೊರಗಿನ ಕೊಂಡಿ ಹಾಕೊಂಡು ಒಂದು ಹರಕ ಮರ ತಗೊಂಡು ಎಲ್ಲಿಗೆ ಬಂದ್ರು?
ಏನ್ರಿಪ್ಪ? ಹೌದು.
ಸಿದ್ದಾರೂಢ ಮಠಕ್ಕೆ ಬಂದ್ರು.
ಹೌದು.
ಸಿದ್ದಾರೂಢರ ಮಠಕ್ಕೆ ಬಂದ್ರು. ಎಲ್ಲಾ ಹೆಣ್ಮಕ್ಳು ಕೂತು ಎಲ್ಲಾರು ಅಕ್ಕಿ ಹಸು ಮಾಡ್ತಿದ್ರು. ಈ ಹೆಣ್ಮಗಳು ಒಂದ್ ಸೈಡ್ ಕೂತ್ ಅಕ್ಕಿ ಹಸು ಮಾಡ್ಲಕತ್ತು.
ಹೌದು ಹೌದು.
ಚಂಚಾನ ಅಕ್ಕಿ ಹಸು ಮಾಡಿದ್ರು.
ಹೌದು.
ಎರಡ್ ಮೂರು ಗಂಟೆ ಆಯ್ತು, ಅಕ್ಕಿ ಎಲ್ಲ ಹಸು ಮಾಡೋದು ಮುಗಿತ್ತು.
ಹೌದು.
ಸಿದ್ದಾರೂಢರಿಗೆ ಅಲ್ಲೇ ಕೈ ಮುಗಿದು ನಮಸ್ಕಾರ ಮಾಡಿ ಹೆಣ್ಮಗಳು ಹೇಳ್ತಾಳ, ಯಪ್ಪ ನಿನ್ನ ಮಠದಾಗಿನ ಒಂದು ಹಿಡಿ ಅಕ್ಕಿ ಓದು ನನ್ನ ಕೂಸಿಗೆ ಗಂಜಿ ಮಾಡಿ ಹಾಕಬೇಕಾಗ್ಯದ.
ಏನ್ರಿಪ್ಪ?
ಅಕ್ಕಿ ಗಂಜಿ ಒಯ್ಬೇಕಾದ್ರೆ ನಿನ್ನ ಮಠದಾಗಿನ ತುಸು ಅಕ್ಕಿ ಒಯ್ತೀನಪ್ಪ, ತಪ್ಪಾದ್ರೆ ನಿನ್ನಲ್ಲಿ ಕ್ಷಮೆ ಇರ್ಲಿ, ಇದ್ರ ಋಣ ಏನಿಲ್ಲ, ನಾಳೆ ನೀನು ಭಕ್ತಿ ಮಾಡಿ ನಾ ಮುಕ್ಷೆ ಮುಟ್ಟುತ್ತನಂತೇಳಿ ಅಲ್ಲಿದ ಕೈ ಮುಗಿದ್ರು. ತುಡುಗಲೆ ಒಂದು ಹಿಡಿ ಅಕ್ಕಿ ತಗೊಂಡು ಉಣಿಯದಾಗ ಕಟ್ಕೊಂಡ್ರು ಪುಣ್ಯಾತ್ಮರೇ.
ಹೌದು ಹೌದು.
ತುಡುಗಲೆ ಒಂದು ಹಿಡಿ ಅಕ್ಕಿ ಉಡಿಯದಾಗ ಕಟ್ಕೊಂಡ್ರು. ಉಡಿಯದಾಗ ಕಟ್ಕೊಂಡು ಎದ್ದ ಮನೆಗೆ ಬರ್ಬೇಕಂತಾರ ಆಜು ಬಾಜು ಕೂತವ್ರು ಹೆಣ್ಮಕ್ಳು ಸುಮ್ಮ ಕುಂದ್ರಲಿಲ್ಲ.
ಏನ್ ಮಾಡ್ತಾರಿಪ್ಪ ಅವರು?
ಶರಣ ಅಕ್ಕಿ ತುಡುಗು ಮಾಡಿ ಅಲ್ಲ ನೋಡು,
ಹೌದು.
ಶರಣವ ಅಕ್ಕಿ ತುಡುಗು ಮಾಡ್ಯಾಳ, ಹಿಂಗೆ ಬಿಡುದು ಬೇಡ ಅಂತ ತಿಳ್ಕೊಂಡು ಎದ್ದು ನಿಂತು ಹೆಣ್ಮಕ್ಳೆಲ್ಲ ಹಚ್ಕೊಬ್ರು ಇಚ್ಕೊಬ್ರು ರಟ್ಟಿ ಹಿಡ್ಕೊಂಡು ತಂದು ಕಂಬಕ್ಕೆ ಕಟ್ಟಿದ್ರು.
ಹೌದು.
ಶರಣವ ಮಠದಾಗಿನ ಅಕ್ಕಿ ತುಡುಗು ಮಾಡ್ತಾರೆ, ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ತತಿಲ್ಲ ಅಂತೇಳಿ ಚೀಮಾರಿ ಹಾಕಿದ್ರು, ಬೈಲಾಕ್ ಹತ್ತರು.
ಹೌದು ಹೌದೌದು.
ಅವಾಗ ಕಣ್ಣಾಗಿನ ನೀರ್ ತೆಗೆದು ದುಃಖ ಮಾಡ್ಲಕ್ ಹತ್ತರು.
ಹೌದು.
ಏ ಸಿದ್ಧಾರೂಢ, ನಿನ್ನ ಮಠದಾಗಿಂದ ಅಕ್ಕಿ ಒಯ್ಬೇಕಾದ್ರೆ ನಾ ತುಡುಗಲೆ ಓದಿಲ್ಲೋ, ನಿನಗೆ ಹೇಳೇ ಓದಿಲ್ಲೋ, ಎಲ್ಲೆದೆಯೋ ಸಿದ್ಧಾರೂಢ ಅಂತ ಚಟ್ಟನ ಚೀರಿ ಬಿಟ್ಲು ಪುಣ್ಯಾತ್ಮರಿ ಹೆಣ್ಮಗಳು ಚಟ್ಟನ ಚೀರಿ ಬಿಟ್ಲು.
ಹೌದು ಹೌದು. ಅವಾಗ ಏನಾಗ್ತದೆ ರೀಪ?
ಅವಾಗ ಸಿದ್ಧಾರೂಢ ಸಿಂಹಾಸನದ ಮೇಲೆ ಸಾವಿರ ಮಂದಿಯಾಗ ಕೂತಿದ್ರು.
ಏನ್ರಿಪ್ಪ?
ಈ ಹೆಣ್ಮಗಳ ಚಟ್ನ ಚೀರಿದ ಶಬ್ದ ಕೇಳಿದ ಕೂಡಲೇ ಸಾವಿರ ಮಂದಿ ಆಗಿದ್ ಎದ್ದು ಬಂದ್ರು.
ಹೌದು, ಏನ್ ಹೇಳ್ತಾರ್ರಿಪ್ಪ?
ಎದ್ದು ಬಂದ ಕೂಡಲೇ ಅಲ್ಲಿ ಮುಂದೆ ಹೆಣ್ಮಗಳು ನಿಂತಾಳ.
ಹೌದು.
ಆಜು ಬಾಜು ಎಲ್ಲ ನಿಂತಕ್ಕಿನ ಬಡಿಲಿಕತ್ಯಾರ.
ಹೌದು.
ಉಳಿಯದಾಗಿನ ಅಕ್ಕಿ ಎಲ್ಲ ತಳಗ ಚೆಲ್ಲಾವ, ಕೈ ಎಲ್ಲ ತಳಗ ಬಿಟ್ಟಾಳ.
ಹೌದು.
ಅವಾಗ ಸಿದ್ಧಾರೂಢ ಆಕಿನ ನೋಡಿದ ಕೂಡಲೇ ಏ ಆಕಿನ ಹೊಡಿಯಕ್ ಹೋಗ್ಬೇಡ ಅಂದ್ರು.
ಹೌದೌದು.
ಎಲ್ಲಾರು ಸರದು ನಿಂದ್ರಂದ್ರು. ಶರಣವನ ಹತ್ರ ಹೋಗಿ ತಲೆ ಮೇಲೆ ಕೈಯಾಡ್ಸಿ ಹೇಳ್ತಾನ, ಈ ತಾಯಿ ಅಂದ್ರೆ ಏನಂತ ತಿಳ್ಕೊಂಡಿರೋ, ಲೋಕ ಸಂಚಾರ ಮಾಡುವಂತ ಸಂದರ್ಭದಾಗ ಯಾರೆಲ್ಲ ತಲೆ ಮೇಲೆ ನನ್ನ ಕೆಂಡ ಇಟ್ಟಂತ ಸಂದರ್ಭದಾಗ ತಲೆಗೆ ಅರಿಶಿನ ಕೊಬ್ಬರಿಯನ್ನು ಹಚ್ಚಿ ನನ್ನ ತಲೆಯೆಲ್ಲ ಮಾಶಾಳ, ಉಪವಾಸದಾಗ ಒಂದು ರೊಟ್ಟಿ ಹಾಕ್ಯಾಳ, ನನ್ನ ಸೇವಾ ಮಾಡ್ಯಾಳ, ನನ್ನ ಭಕ್ತಿ ಮಾಡ್ಯಾಳ.
ಏನ್ ಹೇಳ್ತಾರ್ರಿಪ್ಪ? ಏನ್ರಿಪ್ಪ? ಹೌದು.
ಅಕ್ಕಿನ ನನ್ನ ಮಠದಾಗ ಬಂದು ಅಕ್ಕಿ ಹೋದ ಅಂದ್ರೆ ಅಕ್ಕಿನ ಬಿಡ್ಲಾಕತ್ತಿರಲ್ಲ, ಯಾರು ಬಡಿಬೇಡ ಅಂದ್ರು ಎಲ್ಲಾರು ಸೈಡ್ ಸರಿಸಿದ್ರು.
ಹೌದು.
ಹೆಣ್ಮಕ್ಳು ಕರೆದು ಹೇಳ್ತಾರು, ಯವ್ವಾ ಬಡತನ ಬಂದದಂದ ಬಳಕ ಸಿರಿತಾನ ಬರ್ತದ, ಸಿರಿತಾನ ಬಂದದಂದ ಬಳಕ ಬಡತನ ಬರ್ತದ.
ಏನ್ ಹೇಳ್ತಾರಿಪ್ಪ ಅಜಾರು? ಹೌದ್ ಹೌದು, ಬರ್ತದ.
ಹುಟ್ಟಿದ ಸೂರ್ಯ ಒಮ್ಮೆ ಮುನುಗುತ್ತಾನ, ಮುನುಗಿದ ಸೂರ್ಯ ಒಮ್ಮೆ ಹೇಳ್ತಾನ.
ಹೌದು.
ಬಡತನ ಮತ್ತು ಸಿರಿತಾನ ಅನ್ನೋದು ಮಧ್ಯದ ಬಿಸಿಲಿದ್ದಂಗ ತಾಯಿ ಹಿಡಿ ಅಕ್ಕಿ ಸಲುವಾಗಿ ನನ್ನ ಮಟ್ಟಕ್ಕೆ ಬಂದಿದ್ರೆ ಮುಂದಿನ ವರ್ಷ ಇದೇ ಜಾತ್ರೆಗೆ ಬರೋದಕ್ಕೆ ನಿನಗೆ ಸಾವಿರದ ಒಂದು ಚೀಲ ಅಕ್ಕಿ ತರುವಂಗ ಆಶೀರ್ವಾದ ಮಾಡ್ತಾನು ಹೋಗತ್ತ ಸಿದ್ಧಾರೂಢ ಆಶೀರ್ವಾದ ಮಾಡಿದ್ರು ಪುಣ್ಯಾತ್ಮರು.
ಹೌದ್ ಹೌದ್ ಹೌದು. ಅವಾಗ ಏನಾಗ್ತದ್ರಿಪ್ಪ?
ತಮ್ಮೆಲ್ಲರಲ್ಲಿ ಹೇಳೋದದ, ಯಾವಾಗ ಸಿದ್ಧಾರೂಢರ ಆಶೀರ್ವಾದ ಮಾಡಿದ್ರಲ್ಲ, ಒಂದು ಹಿಡಿ ಅಕ್ಕಿ ಸಲುವಾಗಿ ಮಠದಾಗಿದ್ದ ಅಕ್ಕಿ ತುಡುಗು ಮಾಡಿದ ಹೆಣ್ಣು ಮಗಳು ಹೊಳ್ಳಿ ಸಿದ್ಧಾರೂಢ ಮಠದ ಜಾತ್ರೆ ಬರೋದಕ್ಕೆ ಸಾವಿರದ ಒಂದು ಚೀಲ ಅಕ್ಕಿ ತಂದು ಸಿದ್ಧಾರೂಢ ಮಠದ ಗುಡಿಯಾಗ ಹಚ್ಚಿದ್ರಂತ ಪುಣ್ಯಾತ್ಮರು.
ಏನ್ರಿಪ್ಪ? ಹೌದು. ಹೌದು. ಹೌದು ಹೌದು.
ಅಂದಿನ ಹಿಡಿದು ಇಂದಿನ ತನನು ಕೂಡ ಆ ಹೆಣ್ಣು ಮಗಳ ಮನೆತನದಿಂದ ಪ್ರತಿ ವರ್ಷ ಸಾವಿರದ ಒಂದು ಚೀಲ ಅಕ್ಕಿ ಬರ್ತಾವ ಇನ್ನೂ ಆದ್ರೂ ಕೂಡ.
ಏನ್ರಿ?
ಅದಕ್ಕೆ ಅಕ್ಕಿ ತಂದದಕ್ಕೆ ಅಕ್ಕಿ ಅಕ್ಕಿಯವರ ಮನೆತನ ಅಕ್ಕಿಯವರ ಮನೆತನ ಅಂತ ಮೊದಲನೇ ಭಾಗ ಆ ಹೆಣ್ಣು ಮಗಳ ಮನೆತನದಿಂದ ಇನ್ನೂ ಆದ್ರೂ ಏರ್ತದ ಜಾತ್ರೆಗೆ ಪುಣ್ಯಾತ್ಮರು,
ಹೌದೌದು, ಇನ್ನೂ ಆದ್ರೂ ನಡೀತದರಿಪ್ಪ ಅದು.
ಇನ್ನೂ ಆದ್ರೂ ನಡೀತದ. ಕಾರಣ ಭಕ್ತಿ ಒಳಗ ಅಂತ ಫಲ ಅದ ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ಕೂತು ಎಲ್ಲಿ ತಾವೆಲ್ಲ ಮುತ್ತಿನಂತವ್ರು ನಾಲ್ಕೇ ಮಂದಿ ನೀವು ಕೂತು ಕೇಳಿದ್ರು ಕೂಡ ನಮ್ಗೆ ಆನಂದದ.
ಹೌದು, ಭಕ್ತಿ. ಹೌದು. ಹೌದೌದು.
ಆ ತಾಯಿ ಬಹಳ ಇದು ಕಾರ್ಯಕ್ರಮ ನಡಿಬೇಕಾದ್ರ, ಒಂದ್ ಸಂಸಾರ ನಡೆಸಬೇಕಾದ್ರ ಮನಿ ಮಾಲಕನಿಗೆ ನೂರ ಎಂಟು ಕಷ್ಟ ಇರ್ತಾವ.
ಅದರೀಪ. ಹೌದು, ಇರ್ತಾವ್ರಿಪ್ಪ.
ಹೆಂಗ ಮನಿ ಮಾಲಕನಿಗೆ ನೂರ ಎಂಟು ಕಷ್ಟ ಇರ್ತಾವಲ್ಲ, ಅದರಂತೆ ಈ ಜಾತ್ರೆ ಮಾಡ್ತಕ್ಕಂತ ಕಮಿಟಿಯವ್ರಿಗೆ ಯಾರೊಬ್ರು ಇಲ್ಲದ ಬೈತಾರೆ, ಯಾರೊಬ್ರು ಅಲ್ಲದ ಬೈತಾರೆ, ಯಾರೊಬ್ರು ಹೊಗಳ್ತಾರೆ, ಯಾರೊಬ್ರು ಬೈತಾರೆ.
ಹೌದು. ಹೌ- ಹೌದು.
ಅದನ್ನೆಲ್ಲ ಸೈಡ್ ಸರಿಸಿಟ್ಟು ತಮ್ಮ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬದಿಗೊತ್ತಿ ಜಾತ್ರೆ ಮಾಡ್ಯಾರಲ್ಲ ಆ ಕಮಿಟಿಗೆ ಮತ್ತೊಂದ್ ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ. ಬರೀ ನಾಲ್ಕೇ ದಿನದಾಗ ಡೊಳ್ಳಿನ ಕಲಾವಿದರನ್ನ ಕರೆಸಿ ನಮ್ಮ ಅಣ್ಣಾಜಿ ಅವರು ಫೋನ್ ಹಚ್ಚಿದ್ರು.
ಹೌದು.
ವಿಶೇಷವಾಗಿ ಡೊಳ್ಳಿನ ಪದಗಳನ್ನು ನೀವು ಮಾತ್ರ ಬರಬೇಕು, ನಿಮ್ ಜೊತೆ ಯಾವ ಕಲಾ ಸಂಘ ಅಂದ ಕೂಡ ಒಂದ್ ಎರಡು ಮೂರು ಹೆಸರು ಬೇರೆ ಬೇರೆ ಹೇಳಿದ್ರೆ ಕರೆ. ಇವತ್ತು ವಿಶೇಷವಾಗಿ ಅಕ್ಕ ಮತ್ತು ತಮ್ಮನ ವಾದಗಳು ಕೇಳ್ಕೊಂಡು ಬಹಳ ಚಂದ ವಿಶೇಷವಾಗಿ ನಮ್ಗೆ ಸಿದ್ಧವಕ್ಕನ್ನೇ ಕೊಡ್ರಿ, ಯಾವ ಮ್ಯಾಳಗಳ ನೀವು ಹೇಳಿದ ಅಂದ ಬಳಕ ಬ್ಯಾಡ ನಮ್ಮ ಮಾತಿಗೆ ನೀವೇನು ಬೆಲೆ ಕೊಟ್ಟಿಲ್ಲ, ತಮ್ಗೆ ಅನಂತ ಕೋಟಿ ವಂದನೆಗಳು ಸರ್. ಇವತ್ತು ವಿಶೇಷವಾಗಿ ಅವರು ಕೂಡ ಒಳ್ಳೆಯ ಶ್ರೇಷ್ಠ ಕಲಾವಿದರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು.
ಹೌದೌದು.
ಏನು ಮುಂದೆ ಜೆ ಡಿ ಪಿ ಟಿಕೆಟ್ ಆಕಾಂಕ್ಷಿಗಳು, ದಯವಿಟ್ಟು ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತರ್ಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದೌದು, ಆಗ್ಲಿ ಆಗ್ಲಿ ಹೇಳ್ರಿ.
ಹಾ, ಆಗ ನಿನಗೆ ಬರ್ಲತ್ತಿ ಮನಿ.
ಏ ಆಗ್ಲಿ ಒಟ್ಟು. ಏನ್?
ಅದಕ್ಕ ಒಂದು ನಾಲ್ಕು ನುಡಿ ಕ್ಯಾಲಿಯನ್ನು ಹಾಡಿ ಒಳ್ಳೆ ಅಕ್ಕಗೆ ಪಾಳೆ ಹೋಗ್ತದ. ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ತಮ್ಮಲ್ಲಿ.